Hi friends, ಇವತ್ತಿನ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ ಮತ್ತು ಒಳಹರಿವು ಎಷ್ಟು ಇದೆ ಅಂತ ತಿಳಿದುಕೊಳ್ಳಿ ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆ ಆರ್ ಎಸ್ ಡ್ಯಾಮ್ನ ವಾಟರ್ ಲೆವೆಲ್ಲು ನೂರ ನಾಲ್ಕು ಅಡಿ ಅರವತ್ತ ಮೂರು ಇಂಚು ಇದೆ. ಇನ್ನು ಕೆ ಆರ್ ಎಸ್ ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ಲು ನೂರ ಇಪ್ಪತ್ನಾಲ್ಕು ಅಡಿ ಎಂಟು ಇಂಚು ಇದೆ. ಸೊ ಇನ್ನು ಕೆ ಆರ್ ಎಸ್ ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಸ್ಟೋರೇಜ್ ಕೆಪಾಸಿಟಿ ಬಂದು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಮ್ ಸಿ. ಇವತ್ತು ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ನಾಲ್ಕು ಟಿ ಎಮ್ ಸಿ ನೀರು ಇದೆ. ಇನ್ನು ಇಂದಿನ ಇನ್ಫ್ಲೋ ಅಂದರೆ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ನಾಲ್ಕು ಸಾವಿರದ ಎರಡು ನೂರ ಹತ್ತು ಕ್ಯೂಸೆಕ್ ನೀರು ಇನ್ಫ್ಲೋ ಆಗಿದೆ, ಅಂದರೆ ಒಳಹರಿವು ಬಂದಿದೆ. ಸೊ ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಎರಡು ಸಾವಿರದ ಆರುನೂರು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಇನ್ನು ಲಾಸ್ಟ್ ಇಯರ್ ಈ ಟೈಮ್ನಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಎಂಬತ್ತೆಂಟು ಅಡಿ ಆರು ಏಳು ಇಂಚು ನೀರಿತ್ತು ಮತ್ತು ಹದಿನೈದು ಪಾಯಿಂಟ್ ಸೊನ್ನೆ ಒಂದು ಟಿ ಎಮ್ ಸಿ ನೀರು ಸ್ಟೋರೇಜ್ ಆಗಿದೆ.